ನಮಸ್ಕಾರ ವೀಕ್ಷಕರೇ, ESB Creations Panja YouTube ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಪ್ರೀತಿಪೂರ್ವಕವಾದ ಸ್ವಾಗತ. ಸುಳ್ಯ ತಾಲೂಕು ಗುತ್ತಿಗಾರು ಗ್ರಾಮದ ಕಮಿಲದ ಮೊಗ್ರದಲ್ಲಿರುವಂತಹ ಪುರುಷರಾಯ ಮತ್ತು ಪರಿವಾರ ದೈವಗಳ ಸಾನ್ನಿಧ್ಯದಲ್ಲಿ ನಡೆದಂತಹ ಅತ್ಯಂತ ಕಾರಣಿಕದ ದೈವಿಶಕ್ತಿಯಾದ ಬೈರಜ್ಜಿ ಅಥವಾ ಅಜ್ಜಿಭೂತ ದೈವದ ನೇಮೋತ್ಸವದ ದೃಶ್ಯರೂಪಕವನ್ನು ಇವತ್ತಿನ ಸಂಚಿಕೆಯಲ್ಲಿ ನೋಡಿಕೊಂಡು ಬರೋಣ.
ಮೂವರುಳ್ಳಾಗಲು ನಾಲ್ವರು ಪ್ರಧಾನಿ ದೈವಗಳನ್ನು ಪ್ರಾರ್ಥಿಸುತ್ತಾ ವಿಶೇಷವಾಗಿ ಮಾಯದಜ್ಜಿಯಲ್ಲಿ ಮಾಡುವಂಥ ಪ್ರಾರ್ಥನೆ. ಪೂರ್ವ ಬಲ್ಲಾಳನ ಕಾಲದ ಕಟ್ಟುಮೆಚ್ಚು ಪ್ರಕಾರ ಉಳ್ಳಾಗ್ಲಿಗೆ ಎರಡು ದಿನದಾಗಿನ 3 ದಿನಕ್ಕೆ ಕುಕ್ಕೆಲ ಮೆಚ್ಚು ಈ ಬಲ್ಲಾಗಳ ಸೀಮೆಭೂಮಿಯಲ್ಲಿ ನಡೆಯುವಾಗ ಮಾಯದಜ್ಜಿಗೂ ನಡೆಯುವಂಥ ಕಾಲಾವಧಿ ಸೇವೆ. ನಿಮ್ಮ ಬಂಡ ಕೀಲಾರ ಭಂಡಾರವನ್ನು ಮಲ್ಕಜ ಮಾಳಿಗೆಯಿಂದ ಈ ಬಲ್ಲಾಳ ರಾಜಾಂಗಣಕ್ಕೆ ಸಾಗಿಸಿಟ್ಟು ಕಾಲಾವಧಿಯಲ್ಲಿ ನಡೆಯುವಂಥ ಸೇವೆ, ನಡೆಸಿ ಬರುವಂಥ ಸೇವೆಯಲ್ಲಿ ಹೆಚ್ಚು ಕಡಿಮೆ ಹಿಂದು ಮುಂದು ತಪ್ಪು ಒಪ್ಪುಗಳಾಗಿದ್ದರೆ ಅದನ್ನೆಲ್ಲವನ್ನು ಮನ್ನಿಸಿ ಮೊಗ್ರ 24 ಮಕ್ಕಳು 10 ತಾಯಿ ಮಕ್ಕಳು ಒಟ್ಟು ಸೇರಿ ಮಾಡುವಂಥ ಸೇವೆಯಲ್ಲಿ ಮನುಷ್ಯ ಮಾತ್ರದಿಂದ ಬರುವಂಥ ತಪ್ಪನ್ನು ಮಾಯದಲ್ಲಿ ಪರಿಹರಿಸಿಕೊಳ್ಬೇಕು. ಹಾಗೆ ಸ್ವಾಮಿ ಹೇಳುವಾಗ ತಲೆಮನೆ ಕರ್ತುಗಳು ಪ್ರಾರ್ಥನೆ ಮಾಡ್ತಾರೆ. ತಲೆಮನೆ ಕರ್ತುಗಳು ಪ್ರಾರ್ಥನೆ ಮಾಡುವಾಗ ಇರುವರ ಅಧಿಕಾರ ಕರ್ತರು, ನಾಲ್ವರು ಬುದ್ಧಿವಂತರು, ಸ್ಥಾನದ ಪೂಜಾರಿಗಳು ಪ್ರಾರ್ಥನೆ ಮಾಡ್ತಾರೆ. ಸ್ವಾಮಿ ಮಾಯದಜ್ಜಿ ನಂಬಿದವರಿಗೆ ಇಂಬು ಕೊಟ್ಟು ಹೋದಲ್ಲಿ ಬಂದಲ್ಲಿ ರಕ್ಷಣೆಯಾಗಿ ನಿಂತು ನೆಂದಲ್ಲಿ ನೆನವರಿಕೆಯಾಗಿ ನಂಬಿದಂಥ ಭಕ್ತರನ್ನು ಮೊಗ್ರ 24 ಸಂರಕ್ಷಣೆ ಮಾಡಿ ಕಾಯುವಂಥ ಪುಣ್ಯಕೀರ್ತಿ ಆ ಸ್ವಾಮಿ ಅಮ್ಮನವರಿಗೂ ಮೂವರು ಉಳ್ಳಾಗಳಿಗೂ ನಾಲ್ಕು ಪ್ರಧಾನ ದೈವಗಳಿಗೂ ವಿಶೇಷವಾಗಿ ಮಾಯದಜ್ಜಿಯ ಆ ಸನ್ನಿಧಾನಕ್ಕೆ ಸೇರಿದೆ ಅಂತೇಳಿ ಗ್ರಾಮ ಸಮಸ್ತರು ಸೇರಿ ಮಾಡುವಂಥ ಪ್ರಾರ್ಥನೆ.
ಭಕ್ತಿಯಲ್ಲಿ ಕೊಡುವಂತಹ ಕಾಣಿಕೆ ವರ್ಷಾವಧಿ ಇದು.
ಬನ್ನಿ ಬನ್ನಿ.
ಈಗ ಬಂದಂತ ಸ್ವಾಮಿ ಮಾಯದಲ್ಲಿ ಕೊಂಡರು.
ನಮ್ಮ ಚದಿ ಬುಡಿಯಲೆ ಇಂಚ ಸದಿ ಬುಡಿ ಆತ ಈತದ ಕಡಿಮೆ ಇಂಚಿಗ್ಲ ಅಂಚಿಗ್ಲ ಬುಕ್ ನಮ್ಮ ಇಂಚ ಕವಚೆ ಎತ್ತತ ಈತ ಕಡಿಮೆ.
ಬೈರಜ್ಜಿ ದೈವದ ಅನುಗ್ರಹವನ್ನು ಬೇಡುತ್ತಾ ಮುಂದಿನ ಸಂಚಿಕೆಗಳಲ್ಲಿ ಮತ್ತಷ್ಟು ದೈವದೇವರ ಮಾಹಿತಿಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.